ಕರ್ನಾಟಕ ಸರ್ಕಾರ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮದಾಯ ದತ್ತಿಗಳ ಇಲಾಖೆ, ಶ್ರೀ ಕೋಟೆ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ, ಕೋಟೆ, ಬಳ್ಳಾರಿ ನಗರ, ಬಳ್ಳಾರಿ ಜಿಲ್ಲೆ ವಾರ್ಷಿಕ ಜಾತ್ರಾ ಮಹೋತ್ಸವ ದಿನಾಂಕ 22 ಫೆಬ್ರವರಿ 2024 ಸಂಜೆ 5:30ಕ್ಕೆ ಶ್ರೀ ಕೋಟೆ ಮಲ್ಲೇಶ್ವರ ಸ್ವಾಮಿ ಹಾಗೂ ಪಾರ್ವತಿ ದೇವಿಯ ಕಲ್ಯಾಣೋತ್ಸವ. ಸಂಜೆ 7 ಗಂಟೆಗೆ ಶಿವಗಂಗಾ ಆರತಿ. ದಿನಾಂಕ 24 ಫೆಬ್ರವರಿ 2024 ಶನಿವಾರ ಬೆಳಗ್ಗೆ 10:45ಕ್ಕೆ ಮೇಷ ಲಗ್ನದಲ್ಲಿ ಮಡಿತೇರು ಮತ್ತು ಮಧ್ಯಾಹ್ನ 3:30ಕ್ಕೆ ಶ್ರೀ ಕೋಟೆ ಮಲ್ಲೇಶ್ವರ ಸ್ವಾಮಿಯ ಪಟ ಹರಾಜು. ಸಂಜೆ 4 ಗಂಟೆಗೆ ಬ್ರಹ್ಮ ರಥೋತ್ಸವ ಜರುಗಲಿದೆ. ಸಮಸ್ತ ಭಕ್ತಾದಿಗಳು ಆಗಮಿಸಿ ಶ್ರೀ ಕೋಟೆ ಮಲ್ಲೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಇಂತಿ ಸ್ವಾಗತ ಕೋರುವವರು ಪ್ರಶಾಂತ್ ಕುಮಾರ್ ಮಿಶ್ರಾ, ಭಾರತೀಯ ಆಡಳಿತ ಸೇವೆ, ಮಾನ್ಯ ಜಿಲ್ಲಾಧಿಕಾರಿಗಳು, ಬಳ್ಳಾರಿ. ಎಚ್ ಗಂಗಾಧರಪ್ಪ, ಸಹಾಯಕ ಆಯುಕ್ತರು, ಹಿಂದೂ ಧಾರ್ಮಿಕ ಸಂಸ್ಥೆಗಳು, ಧರ್ಮದಾಯ ದತ್ತಿಗಳ ಇಲಾಖೆ, ಬಳ್ಳಾರಿ. ಅಧ್ಯಕ್ಷರು ಬಿಕೆ ನಾಗರಾಜ್ ಹಾಗೂ ಎಲ್ಲ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರುಗಳು, ಶ್ರೀ ಕೋಟೆ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ, ಬಳ್ಳಾರಿ. ಹನುಮಂತಪ್ಪ, ಕಾರ್ಯನಿರ್ವಾಹಕ ಅಧಿಕಾರಿಗಳು, ಶ್ರೀ ಕೋಟೆ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ, ಕೋಟೆ, ಬಳ್ಳಾರಿ. ಸಮಸ್ತ ಭಕ್ತಾದಿಗಳು, ನಗರದ ಪ್ರಮುಖರು ಹಾಗೂ ದೇವಸ್ಥಾನದ ಸಿಬ್ಬಂದಿಯವರಿಂದ ಸರ್ವರಿಗೂ ಭಕ್ತಿ ಪೂರ್ವಕ ಸ್ವಾಗತ.
Ballari ಕೋಟೆ ಮಲ್ಲೇಶ್ವರ ಸ್ವಾಮಿಯ ಪಾದಪದ್ಮ ನಮಸ್ಕರಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಬಳ್ಳಾರಿ ಜಿಲ್ಲೆಯ ಬಳ್ಳಾರಿ ಆದಿದೇವರಾಗಿರ್ತಕ್ಕಂಥ ಕೋಟೆ ಮಲ್ಲೇಶ್ವರ ಸ್ವಾಮಿಯ ರಥೋತ್ಸವ ಕಾರ್ಯಕ್ರಮ ಅಂಗವಾಗಿ ರಥಸಪ್ತಮಿ ದಿವಸದಿಂದ ಈ ಕಾರ್ಯಕ್ರಮ ಚಾಲುವಾಗಿದೆ. 18ನೇ ತಾರೀಕು ಒಂದೊಂದು ವಾಹನದಲ್ಲಿ ಪ್ರತಿನಿತ್ಯ ಭಗವಂತನ ಸೇವೆ ನಡೆದಿದೆ. 22ನೇ ತಾರೀಕು ಕಲ್ಯಾಣೋತ್ಸವ ಇದೆ. 22ನೇ ತಾರೀಕು ವಿಶೇಷವಾಗಿ ಈ ವರ್ಷದಿಂದ ಶಿವಗಂಗಾ ಪೂಜೆ ಮಾಡಬೇಕು ಅಂತೇಳಿ ಎಲ್ಲ ಅಧಿಕಾರಿ ವರ್ಗ ಮತ್ತು ಎಲ್ಲ ಸಚಿವರುಗಳು, ಮಾಜಿ ಸಚಿವರುಗಳು, MLAಗಳು ಎಲ್ಲರ ಒಂದು ಒಪ್ಪಿಗೆಯಿಂದ ಈ ಸರಿ ನಾವು ಶಿವಗಂಗಾ ಪೂಜೆ ಮಾಡ್ತಾಯಿದ್ವಿ. ಅದು ವಿವರಣೆಯನ್ನು ಅಧಿಕಾರಿಗಳು ಕೊಡ್ತಾರೆ. ನಂತರ 24ನೇ ತಾರೀಕು ಬೆಳಿಗ್ಗೆ 10:45ಕ್ಕೆ ಮಡಿತೇರಾಗುತ್ತೆ. ಸಾಯಂಕಾಲ 4 ಗಂಟೆಗೆ ಬ್ರಹ್ಮರಥೋತ್ಸವ ಆಗುತ್ತೆ. ಈ ಕಾರ್ಯಕ್ರಮಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪೂರ್ವ ಸಿದ್ಧತಾ ವ್ಯವಸ್ಥೆಗಳನ್ನು ನಾವು ಮಾಡ್ತಾಯಿದ್ದೀವಿ. ಎಲ್ಲ ಭಕ್ತಾದಿಗಳು ತಪ್ಪದೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಆಶೀರ್ವಾದ ಪಡಿಬೇಕು ಅಂತೇಳಿ ಈ ದೇವಸ್ಥಾನದ ಅಧ್ಯಕ್ಷನಾಗಿ ತಮ್ಮಲ್ಲಿ ವಿನಮ್ರತೆಯಿಂದ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಬಳ್ಳಾರಿ ನಗರದ ಆರಾಧ್ಯ ದೇವನಾದ ಶ್ರೀ ಕೋಟೆಮಲ್ಲೇಶ್ವರ ಸ್ವಾಮಿ ಪಾದ ನಮಸ್ಕರಿಸುತ್ತಾ, ಬಳ್ಳಾರಿ ಜಾತ್ರೆ ಎಂದೇ ಪ್ರಸಿದ್ಧವಾಗಿರುವ ಶ್ರೀ ಕೋಟೆಮಲ್ಲೇಶ್ವರ ಜಾತ್ರೆಯು ದಿನಾಂಕ 16/2/2024ರಿಂದ ಶಿವರಾತ್ರಿವರೆಗೆ ಜರುಗುತ್ತಿದ್ದು, ಈ ಸಮಯದಲ್ಲಿ ದೇವಸ್ಥಾನಕ್ಕೆ ಬರುವಂಥ ಭಕ್ತರಿಗೆ ಎಲ್ಲ ರೀತಿಯ ವ್ಯವಸ್ಥೆ ಕಲ್ಪಿಸಲಾಗಿದೆ. ಕುಡಿಯುವ ನೀರಿನ ವ್ಯವಸ್ಥೆ, ಸ್ವಚ್ಛತೆ, ಕ್ಯೂ ಲೈನ್ ವ್ಯವಸ್ಥೆ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳು ನಿತ್ಯ ಜರುಗುವ ಎಲ್ಲ ರೀತಿಯ ವ್ಯವಸ್ಥೆ ಮಾಡಲಾಗಿದೆ. ಅದೇ ರೀತಿಯಾಗಿ ಈ ವರ್ಷ ವಿಶೇಷವಾಗಿ ಎಲ್ಲ ದೇವಸ್ಥಾನಗಳು ಜರುಗುವ ರೀತಿಯಲ್ಲಿ ನಮ್ಮ ದೇವಸ್ಥಾನದಲ್ಲೂ ಸಹ ವಿಶೇಷವಾಗಿ ದೇವಸ್ಥಾನದಲ್ಲಿ ಒಂದು ವಿಶೇಷ ಕಾರ್ಯಕ್ರಮ ಜರುಗಬೇಕು ಅಂತ ಎಲ್ಲರ ಅಭಿಪ್ರಾಯ ಬೇಡಿದಾಗ, ಅದರಂತೆ ಕಲ್ಯಾಣೋತ್ಸವ ದಿನದಂದು ನಮ್ಮ ದೇವಸ್ಥಾನದಲ್ಲಿ ಶಿವಗಂಗಾ ಆರತಿ ಎಂಬ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಈ ಕಾರ್ಯಕ್ರಮವು ದಿನಾಂಕ 22/2/2024 ಸಾಯಂಕಾಲ 7 ಗಂಟೆಗೆ ಇರುತ್ತದೆ. ಈ ಕಾರ್ಯಕ್ರಮವು ಎಲ್ಲರೂ ಬಂದು ಭಾಗವಹಿಸಿ ಶಿವನ ಕೃಪೆಗೆ ಪಾತ್ರರಾಗಬೇಕಂತೇಳಿ ವಿನಂತಿ ಮಾಡ್ತೇವೆ.
ಜಗದೀಶ ಸುಧೀಶ ಭವೇಶ ವಿಭೋ ಪರಮೇಶ ಪರಾತ್ಪರ ಭೂತಪಿತ ಪ್ರಣತಂ ಪತಿತಂ ಹತ ಬುದ್ಧಿಬಲಂ ಜನತಾರಣ ತಾರಯ ತಾಪಿತಕಂ.